ಗೇಟ್ ತೆಗಿಯಕ್ ಬರಲ್ಲ ಅಂತ 2 ದಿನ ಹಂಗೆ ಅಂತೆ. ಅದಕ್ಕೆ ಈಗ ಎಲ್ಲರೂ ಗಾಡಿ ಎಬ್ಸೋರದಾರ, ದೊಡ್ಡ ಸಾಹಸ ಕೆಲಸ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. Welcome back to our YouTube channel. ನಮ್ಮ ಚಾನೆಲ್ SANGALI'S ENTERTAINMENT channel ಒಳಗೆ ಹೋಗೋಣ ಮತ್ತು ನಮ್ದು daily vlog, shorts, remake song ಎಲ್ಲ ನೋಡೋಣ. ಇವತ್ತಿನ ದಿನ ಒಳಗೆ ನಾನು ಏನೇನು ಮಾಡ್ತೀನಿ, ನಂದು ಒಳ್ಳೆ ದಿನಗಳು ಈಗ ಶುರು ಆಗ್ಯಾವ. ಬೆಳಿಗ್ಗೆ ಎದ್ದು ಎಕ್ಸಸೈಸ್ ಮಾಡೋದು, ಮತ್ತು ಬೆಳಿಗ್ಗೆ ಬೇಗ ಸ್ನಾನ ಮಾಡ್ಕೊಳ್ಳೋದು, ಆ್ಯಕ್ಟಿವ್ ಆಗಿರೋದು ಎಲ್ಲ ನನ್ನ ಡ್ಯೂಟಿ ಚಾಲೂ ಆಗದ. ಹೊಸ ವರ್ಷದಿಂದ ಹೊಸ ಜೀವನ ಸ್ಟಾರ್ಟ್ ಆಗದ. ಎಲ್ಲ ನೋಡಕ್ಕೆ ರೆಡಿ ಇದೀರಲ್ಲ ನೀವೆಲ್ಲರೂ? ಶುಭೋದಯ. ಬೆಳಿಗ್ಗೆ ಬೆಳಿಗ್ಗೆ ನೋಡಿ ಹೊರಗಡೆ ಎಷ್ಟು ಚೆನ್ನಾಗಿ ಅನಿಸ್ತದೆ. ಬೆಳಿಗ್ಗೆ ಎದ್ದ ನಮ್ಮ ನಮ್ಮ ಕೆಲಸಗಳು ನಾವು ಮಾಡ್ಕೊಂಡು ಬ್ರಷ್ ಮಾಡ್ಕೋ ಟೈಮ್ ನಂದು. ಈಗ ಎಷ್ಟು ದಿನ ನಂತರ ನಾನು ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಹೊರಗಡೆ ಈ ಕಡೆ ವಾಕಿಂಗ್ ಮಾಡಕ್ಕೆ ಬಂದಿದ್ದೀನಿ. ನೋಡ್ತಾ ಇದ್ದೀನಿ ಹೊರಗಡೆ ವಾತಾವರಣ. ಬ್ರಷ್ ಮಾಡ್ಕೋಬೇಕೀಗ, ಬ್ರಷ್ ಟೈಮ್. ಹಾಲು ಕಾಸೋಣ. 6 ಎಕ್ಸಸೈಸ್ ಮಾಡಕ್ಕೆ ರೆಡಿ ಆಗಿದ್ದೀವಿ. ಇನ್ನು ವಾಕಿಂಗ್ ಮಾಡಿದ ಟೈಮ್ 7 ಆಗ್ಲಿಕ್ಕೆ ಬಂದದ. ಸ್ನಾನ ಮಾಡಿ ಬರಬೇಕು. ಮತ್ತು ಇವತ್ತು ಭಾಳಷ್ಟು ಕೆಲಸ ಅದಾವ ನಾನು. ಈ ಚಳಿ ಒಳಗೆ ಸ್ನಾನಕ್ಕೆ ನೀರು ರೆಡಿ. ಸ್ನಾನನೂ ಆಯಿತು, ನಾವೀಗ ರೆಡಿ. ಟೈಮ್ 7:30 ಆಯಿತು. ಅಪ್ಪುನು ಹೋಗಾವದಾನ, ತಿಂಡಿ ಅದು ಅವಂಗೂ ಮಾಡಬೇಕು. ನಾವೆಲ್ಲ ರೆಡಿ, ನೀವು ಯಾವ ರೆಡಿ ಆಗೋರು? ಹಾಲು ಬರ್ತಾ ಇದೆ. ಸುಜಾತ ಮೇಡಮ್ ಹಾಲಿಟ್ಟು ಹೊರಗೆ ತಿರ್ಗಾಡತ್ತಾರ. ಮತ್ತು ನೋಡಿ ಬಂದ್ ಮಾಡ್ಬೇಕೀಗ. ಬಿಸಿ ಮಾಡಬೇಕು, ಅನ್ನಕ್ಕೆ ಇಡಬೇಕು, ಚಪಾತಿ ರೆಡಿ ಮಾಡ್ಕೋಬೇಕು. ಟೈಮ್ 8:30 ಆಯ್ತು. ಚಿನ್ನು ಬೇಗ ಹೋಗ್ತಾರಂತ, ಕೆಲಸಗಳದಾವು, ಮತ್ತು ಬರೋವ್ರದಾರ. ಚಪಾತಿ ಉಂಡಿ ರೆಡಿ ಆಗಿದಾವ. ಮತ್ತು ತವೆ ಕಾದದ, ಚಪಾತಿ ಮಾಡೋಣ ಬಿಸಿ ಬಿಸಿ. ಚಿನ್ನುಗುನು ತಿಂಡಿ ಕೊಟ್ಟ ಆಫೀಸ್ ಕಳ್ಸಾಕ ಬರ್ತದ. ಅಪ್ಪನು ಹೋಗ್ತಾ ಇದ್ದಾನ. ಅನ್ನನೂ ರೆಡಿ ಅದ ನಮ್ದು ಇಲ್ಲಿ. ನೋಡಿದ್ರ ಬೆಳಿಗ್ಗೆ ಎದ್ದ ಕೂಡಲೇ ಹೆಂಗಾಗ್ತದ ಪಟ್ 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 ಕೆಲಸ. ಎಷ್ಟು ಚಾಲಾಕ, ಎಷ್ಟು ಚುರುಕ, ಹೆಂಗಾಗ್ತೀವಿ ನಾವು. ಚಿನ್ನು ಏನು ಬ್ಲೂ ಬ್ಲೂ ಹಾಕೊಂಡ ಬೇಗ.
ಅದ ಅದಕ್ಕೆ ಗೌಂಡಿ ಕೆಲಸ ಆಗಿಲ್ಲಲ್ಲ ಇವತ್ತು, ಅದಕ್ಕೆ ಅದು ಬೇಗ ರೆಡಿ ಆಗ್ಯಾರ. ನೀನಾಗಿದಿ ಇವತ್ತು ಲಾಯಿನ್ ಬಂದು ಕೂತಂಗೆ ಕೂತಿದಿ. ಟೈಗರ್ ಥರ. ಟೈಗರ್ ಏನು ಲಾಯಿನ್ ಇದೆ. ಇಲ್ಲಿ ಯಾಕೆ ಕುಡ್ಸಿದಿ ಇವಂಗ? ಎಲ್ಲ ಕಡೆ ಕರ್ಕೊಂಡು ಕರ್ಕೊಂಡು ತಿರ್ಗಾಡತಿಲ್ಲ ಇವ್.
ಬಾಯ್ ಬಾಯ್ ಟಾಟಾ.
ನಾನು ತಿಂಡಿ ಮಾಡ್ತೀನಿ ಈಗ, ಟೈಮ್ ಆಗದ. ನೀವು ಎಲ್ಲರೂ ತಿಂಡಿ ಮಾಡ್ಕೋರಿ, ಟೈಮ್ ಆಗೈತಿ. ಮತ್ತು ಅಪ್ಪನೂ ಹೋಗಾವದಾನ, ಎಷ್ಟು ಗಂಟೆಗೆ ಹೋಗ್ತಾನೆ ನೋಡೋಣ. ಬಂದ ನೋಡಿ ಅಪ್ಪನ. ಲೇಟ್ ಆಯ್ತಲ್ಲ ಭಾಳ. ಗೇಟು ಬಂತು, ಫಿಕ್ಸು ಆಗತ್ತದ ನೋಡಿ. बहुत बड़ा हुआ ना, बहुत फास्ट हुआ आपका काम. ಗಾಡಿ ಒಂದು ಬಂದದ, ಅವಸರ ಅವಸರ ಮಾಡಿ ಪಾಪ ತಗೊಂಡ್ ಬರ್ತಾ ಇದಾರೆ ಅವರು. ಪೆಲ್ಲ ಚಾಯ್ ಲೇನು. ಮೇಲೆ ರಾಜು ಅವ್ರು ತೊಳಿತಾ ಇದ್ದಾರೆ, ಎಲ್ಲಿ ಕಾಣಿಸೋರು. ಮತ್ತೆ ಚಾಯ್ ಕೊಡೋಣ ಅಂತಂದ್ರೆ ಅವ್ರಿಗೂ. ಸೆಂಟ್ರಿಂಗ್ ಮೇಲೆ.
ते आता सेंटरिंग आणायला गेले ते.
ಇವತ್ತು ಗೇಟ್ ಬಂದ್ ಮಾಡಿ ತೆಗಿಯೋಕ್ಕಾಗಲ್ಲ ಅಂತ ಅದಕ್ಕೆ ಅವರು ಇದನ್ನ ತಗೋತಾ ಇದ್ದಾರೆ. ಅಲ್ಲಿ ಇಲ್ಲಿಂದ ಇಳ್ಯಾವ್ರಂತೆ, ಇಲ್ಲಿಂದ ಏರಾವ್ರ. ನಮ್ದು ಒಳಗಡೆ ಲಾಕ್ ಆಗದ, ಗೇಟ್ ತೆಗಿಯ ಬರಲ್ಲ ಅಂತ 2 ದಿನ ಮುಗಿಯಂತೆ. ಅದಕ್ಕೆ ಈಗ ಎಲ್ಲರೂ ಗಾಡಿ ಎಬ್ಸೋರದಾರ. ದೊಡ್ಡ ಸಾಹಸ ಕೆಲಸ ಆಗೋದೈತಿ. ಇದ ಗಾಡಿ ಅದ. ನಿಮಗೆ ಹೇಳಿದೇನಿ ಎಷ್ಟ ಮನಿಗೆ ಬರ್ರಿ ಅಂತ. ಬಾಪ್ರೇ, ಏನಿದೆಲ್ಲ ಇಲ್ಲಿ ನೋಡಿ ಹೋಗಿ. ನಮ್ಮ ಮನೆ ಕ್ಲೀನ್ ಮಾಡಕ್ ನಾವು ಕರ್ಸಿದೀವಿ. ನಮ್ಮ ಈ ಪೇಂಟರ್ ಏನು ಬಂದಾರಲ್ಲ, ಅವರೆಲ್ಲ ಬಂದಾರ, ಕ್ಲೀನ್ ಮಾಡತ್ತಾರ. ಈಗ ಆ ಕಡೆ ಬರೋಕ್ಕಾಗಲ್ಲ ನೀವು. ಈಗೆಲ್ಲ ಪ್ಯಾಕ 2 ದಿನ ಫುಲ್. ಗಾಡಿನೂ ಒಳಗೆ ಇಳದ ಬ್ಯಾಡ್ ತಗೋರಿ. ಅದೇ ಖರೆ, ಸುಮ್ಮನೆ ಎದಕ್ಕೆ ಬೇಕಾಗದ? ಬ್ರಷ್ ಮಾಡತ್ತಾರ. झालं तुम्हाला बघ, झालं नाही, बरोबर आहे. ಟೈಮ್ ಏನೇನು ಮಾಡ್ತಾ ಇದಾರೆ ನೋಡು ಇವ್ರು. ಅವಾಗಿಂದ ಪಾಪ ಕೆಲಸ ಮಾಡ್ತಾ ಇದಾರೆ. ಗುಬ್ಬಿ ಅಭ್ಯಾಸ ಕುಂತಾಳ. ಇಲ್ಲಿ ಹೋಗಿ ನಿಂತಾರಲ್ಲ ಇವರೆಲ್ಲ.
ಹಳ್ಳಿಗಳು ಜಾಬ್ ಆಗ್ಬಿಡ್ತಾವ, ಪೂರ್ತಿ ಪ್ಯಾಕ್ ಆಗಿಬಿಡ್ತಾವ.
Hi, happy new year Shambhavi. ಏನಿದು ಒಮ್ಮೆ ಸಡನ್ ಆಗಿ ಏನು ಎದ್ರಿ ಇದು? ಎಲ್ಲರೂ ಎಲ್ಲರೂ ಹೋಗಿ ಬರೋರ ಅಪ್ಪು. ಪಟ್ನ ಬೇಗ ಬಂದ್ಬಿಡುವ, ಟೈಮ್ ಆಗೈತಿ. 7:10 ಆಗೈತಿ ಈಗ. ಪಟ್ನ ಅಡ್ಗೆ ಮಾಡ್ಕೋತೇನೆ, ಊಟ ಮಾಡೋನು, ಟೈಮ್ ಆಗೈತೆ. ಬೆಳಿಗ್ಗೆ ನಾವು ಬೇಗ ಎಕ್ಸರ್ಸೈಸ್ ಎಲ್ಲ ಬೇಗ ಏಳತ್ತೇವಲ್ಲ. ಅಪ್ಪನೂ 5:30ಗೆ ಎದ್ದಾರ ಇವತ್ತು.
ऋषिकेश का फ्रेंड.
हाँ, फ्रेंड है क्या? ओके, आओ अंदर.
नहीं, चलेगा, मैं चलेगा.
हाँ, लेकिन बाहर गए ना.
बाहर गए क्या?
हाँ. ಯಾರು ಕಾರ್ ಡ್ರೈವಿಂಗ್ ಮಾಡ್ಕೊಂಡ್ರು? ಏನೇನು ಇಷ್ಟು ಟೈಮ್ ಮಾಡ್ಕೊಂಡು ಸಾಮಾನು ತರಕ್ ಹೋಗ್ಯಾರ ನೋಡಿ ಇವ್ರು. ಅದ ನೋಡಿ ಇಲ್ಲಿ.
ಮತ್ತೆ.
ಛೇ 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 ಛೇ.
ನಾನು ಹೋಗ್ಲಿ?
ಭಾಳ ದೊಡ್ಡದೈತ್ಲ, ಹೋಗಿ ನೀನು. ಸಮೂ ಬಾಪ್ ತರತೈತ್. ಕೊಡಿ ಫೋನ್. ಶಾಮಗ್ಗ ಪಾಪು ಬರತ. ಬಾಪ್ರೇ, ಎಷ್ಟು ಸಾಹಸ.
ಟೈಮ್ 8 ಗಂಟೆ ಆಯ್ತು. ಇವರು ಬಂದ್ರೀಗ. ಯಾರು ಬಂದಿದಾರ ನೋಡಿ ನಮ್ಮ ಮನೆಯವ್ರು.
मेन रोडला आहेत दोन आणि जरा पुढे जाऊन आणि दोन आहेत.
घ्या घ्या घ्या. एवढ्या दिवसानंतर आलाय माझ्या घरी दोघं पण. ಚಿನ್ನು, ಏನೇನು ಕೆಲಸ ಮಾಡಿದ್ರಿ ಇವತ್ತ?
ನಾನು ಸಮೃದ್ಧಿ ಶರಣ ಮೂರು ಜನ ಹೋಗಿದ್ದೀವಿ. ಪೇಂಟ್ದಾಗ ಚಲೋ ಪರಿಚಯದವ ನಾನು.
ಎಲ್ಲರೂ ನಿಮ್ಗೆ ಚಲೋ ಸಿಗ್ತಾರಲ್ಲ ಚಿನ್ನು.
ಹಾಂ, ಆಮೇಲೆ
ಹೌದಾ, ಚಲೋ ಆತ್ಲ.
ಆಲ್ಮೋಸ್ಟ್ ಈಗ ನಮ್ಮದು 95% ಪೇಂಟ್ ಕೆಲಸ ತರೋದು ಮುಗ್ದದ.
ಮುಗ್ದದ.
ಇನ್ನೊಂದು 5% ಬೇಕಾಗ್ಬೋದು.
ಅವ್ರು ಬೇಗ ಎಲ್ಲ ಮುಗಿಸ್ಕೊಡ್ತಾರಂತ ಹೇಳ್ತಾ ಇದಾರೆ. ನಿಮ್ಮ ಮಕ್ಕಳದು ಎಕ್ಸಾಮ್ ಅದ, ಭಾಳ ಲೇಟ್ ಮಾಡೋದು ಬೇಡ ಮೇಡಮ್, ಪಟ್ ಪಟ್ ನಾವು ಮುಗಿಸ್ಕೊಡ್ತೀವಿ ಅಂತ ಹೇಳಿ ರಾಜು ಅವ್ರು ಹೇಳಿದಾರ. ಮತ್ತೆ ಮುಗಿಸೋಣ ನಾವು. ಮತ್ತೆ ನಾವು ಈ
ಖರೆ ನಾವು ನೋಡಿದ್ರೆ ಎಕ್ಸಾಮ್ ಟೈಮ್ದಾಗ ಕೆಲಸ ತೆಗಿಬಾರ್ದು.
ತೆಗಿಬಾರ್ದಾಗಿತ್ತು. ಪರವಾಗಿಲ್ಲ, ನಡೀತದೆ, ಏನಾಗಲ್ಲ. ಅವರು ಒಂದೊಂದು ಸರಿ ಫ್ರೀ ಅವ್ರಿಗೆ ಯಾವಾಗ ಆಗ್ತದಲ್ಲ ಅವರು ಇದು ಮಾಡ್ಕೋತಾರ. ಆಮೇಲೆ ನಮಗೂ ಅನಿವಾರ್ಯ ಆಗಿತ್ತು, ಮತ್ತು ಮಾಡ್ಕೋತಾ ಇದ್ದೀವಿ. ಮತ್ತು ಈ ವಿಡಿಯೋ ನಾವು ಇಲ್ಲೇ ಮುಗಿಸ್ತೀವಿ. ಚಿನ್ನುಗೂ ಭಾಳ ಟಯರ್ಡ್ ಆಗೈತಿ ಪಾಪ. ಬೆಳಿಗ್ಗೆ ಬೇಗ ಎದ್ದು ಎಕ್ಸಸೈಸ್ ಅದು ಎಲ್ಲ ಮಾಡಿದಾರೆ ಅವರು. ಮತ್ತು ನಾವು ನಾಳೆಯಿಂದ
ಅಂದ್ರೆ ವಾಕಿಂಗ್ ಎಕ್ಸಸೈಸ್.
ಹಾಂ, ನಮ್ಮ ಜೊತೆ ಎಕ್ಸಸೈಸ್ ಅವರು ಮಾಡ್ತಾರೆ. ಆಮೇಲೆ ಹಾಂ, ನಮ್ದು ಗಾರ್ಡನ್ ತಯಾರಾಗ್ತಾ ಇದೆ ಈಗ. ಆಮೇಲೆ ವಿಡಿಯೋ ನೋಡ್ರಿ ಎಲ್ಲರೂ. ಮತ್ತೆ ಚಿನ್ನು ಶಾರ್ಟ್ಸ್ ನಾವು ನಿಮ್ಮ ಸಲುವಾಗಿ ಶಾರ್ಟ್ಸ್ ಸಹಿತ ಬಿಡ್ತಾ ಇದೀವಿ. ಒಳ್ಳೆ ಒಳ್ಳೆ ಶಾರ್ಟ್ಸ್ಗಳು ಮಾಡಿದೀವಿ ಹೊಸ ವರ್ಷಕ್ಕೆ. ನೀವೆಲ್ಲ ಹೊಸವಾಗಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿರಲ್ಲ, ಎಲ್ಲರೂ ಹೋಗಿ ನೋಡ್ರಿ.
ಹೆಂಡತಿಯ ಹೆಸರು ಹೇಳುವಂತ ಒಂದು ಸಂಪ್ರದಾಯ, ಒಡಪು ಅಂತ ಹೇಳ್ತೀವಿ ಕನ್ನಡದಲ್ಲಿ.
ಅದೇ ಅದೇ.
ಆ ಒಡಪುಗಳನ್ನು ನಾವು ಪ್ರಾರಂಭ ಮಾಡಿದ್ದೀವಿ.
ಮಾಡಿದೀವಿ.
ಅದು ನೀವು ಪ್ರತಿಕ್ರಿಯೆ ಚೆನ್ನಾಗಿ ತೋರಿಸಿದ್ರೆ ಕಂಟಿನ್ಯೂ ಮಾಡ್ತೀವಿ. ಸೊ ನಿಮ್ಮ ಪ್ರತಿಕ್ರಿಯೆ ಚೆನ್ನಾಗಿ ಬರಲಿಲ್ಲ ಅಂತಂದ್ರೆ ಸ್ಟಾಪ್ ಮಾಡ್ತೀವಿ.
ಅದು ಸುಮ್ನಿರಿ, ಅವ್ರ ಪ್ರತಿಕ್ರಿಯೆ ಚೆನ್ನಾಗೇ ತೋರಿಸ್ತಾರೆ. ನಮ್ಮ ಅಭಿಮಾನಿ ಅಂದ್ರೆ ಏನ್ ತಿಳ್ಕೊಂಡಿದ್ದೀರಾ ರೀ? ಮುಗ್ಸೋಣ ವಿಡಿಯೋ ಈಗ, ನನ್ ಕೆಲಸ ಅದಾವ.
ಬಾಯ್ ಬಾಯ್. ಶುಭರಾತ್ರಿ.
ಓಕೆ, ವಿಡಿಯೋ ನೋಡ್ರಿ, ಇಷ್ಟ ಆಗ್ತದ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ರೀ ಚೂಟ್ ಬಿಡಿ ಹಂಗ.
ಇಲ್ಲ.
ಬಿಡಿ, ಸ್ವಲ್ಪ ವಿಡಿಯೋ ಮುಗ್ಸಾಕ್ ಕೊಡ್ತೀರಿ ಇಲ್ಲ, ಅಷ್ಟೇ ಕಿರಿಕಿರಿ.
ಮುಗೀತಲ್ಲ.
ಮತ್ತೆ ಏನ್ ಹೇಳ್ತೀನಿ ನಾ ಯಾವಾಗ್ಲೂ? ಹೇಳ್ರಿ.
ನಗನಗ್ತಾ ಇರ್ರಿ, ಖುಷಿಯಾಗಿರ್ರಿ, ಪ್ರೀತಿಯಿಂದ ಇರ್ರಿ. ಇವತ್ತಿನ ಸಮಯ ನಮ್ಮ ಸಮಯ ಅದ.
ಈ ಕ್ಷಣ.
ನಮ್ಮ ಕ್ಷಣ.
ಈ ಕ್ಷಣ.
ನಮ್ಮ ಕ್ಷಣ.
ಈ ಕ್ಷಣ.
ಈ ಕ್ಷಣ ನಮ್ಮ ಕ್ಷಣ.
ನಮ್ದದ.
ಓಕೆ, ಬಾಯ್ ಬಾಯ್.
ಅದಕ್ಕೆ ಎಂಜಾಯ್ ಮಾಡ್ರಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.
ನಮ್ಮ ಕಡೆಯಿಂದ ಬಹಳ ಬಹಳ
ಧನ್ಯವಾದ ನೋಡಿ.
ಧನ್ಯವಾದ ನೋಡಿ ಸ್ವಾಮಿ.